ನಮಸ್ಕಾರ. ನಮ್ಮ ಕಾಡುಗೋಡಿ ವಾರ್ಡು BBMP ಅಧಿಕಾರಿಗಳು, ಚನ್ನಸಂದ್ರ ಮೇಯ್ನು, ದಯವಿಟ್ಟು ಇದು ನೋಡಿ, ಎಷ್ಟು ದೊಡ್ಡ ದೊಡ್ಡ ಹಳ್ಳಗಳು, ನೀರು ಹೆಂಗ್ ನಿಂತಿದೆ. BWSS major road ಅವರು, ಆ ವಾರ್ಡ್ ಇಂಜಿನಿಯರು, ದಯವಿಟ್ಟು ಇದಕ್ಕೇನಾದ್ರೂ ಒಂದು ಪರಿಹಾರ ಮಾಡಿ. ಇದಕ್ಕೆ ತಾತ್ಕಾಲಿಕವಾಗಿ ಆದ್ರೂ, ನಿರಂತರವಾಗಿ ಆದ್ರೂ ಬೇಡ. ತುಂಬಾ ವೆಹಿಕಲ್ಸ್ ಮೂವ್ಮೆಂಟ್ ಇದೆ. ಈ ಸೆಂಟ್ರು ಸರ್ಕಲ್ ಎಷ್ಟು ವರ್ಸ್ಟ್ ಆಗಿದೆ ಅನ್ನೋದು ನೋಡಿ. ಇಲ್ಲ ಅಂತಂದ್ರೆ ನಾವು ಒಂದೇನಾದ್ರೂ ಭತ್ತ ಗಿತ್ತ ಊಣದ ಹಳ್ಳಗಳೆಲ್ಲ ಇದೆ ನೋಡಿ. ಎಷ್ಟು ದೊಡ್ಡ ಮಟ್ಟಿಗೆ ಹಳ್ಳ ಇದೆ. ಅದ್ರಲ್ಲಿ ಗಾಡಿ ಟೂ ವೀಲರ್ಗಳು ನೋಡಿ, ಜಲ್ಲಿ ಕಲ್ಲಿಂದ ಏನೋ ಸ್ಕಿಡ್ ಆಗಿ ಬಿದ್ದರೆ, ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಯಾರೇ ತಗೊಂತೀರಾ ಜವಾಬ್ದಾರಿ? ಏನಕ್ಕೆ ರೀ ಜನರುಗಳು ಪ್ರಾಣದ ಬಗ್ಗೆ ಹಿಂಗೆ ಆಟ ಆಡ್ತಾ ಇದ್ದೀರಾ ಅಧಿಕಾರಿಗಳು? ಇದೇನು ಏನಾದ್ರು ಯಾವ್ದಾನ ಒಂದು ಕುಗ್ರಾಮನ? ಏನಾದ್ರು ಕಣ್ಣು ಕಾಣಿಸಲ್ಲ ಅದಕ್ಕೆ? ಮೇನ್ ಚನ್ನಸಂದ್ರ ಸರ್ಕಲ್ ಇದು. ನೋಡ್ರಿ ನೋಡ್ರಿ, ಟೂ ವೀಲರ್ ಗಾಡಿಗಳವರೆಲ್ಲ ಸರ್ಕಸ್ ಮಾಡೋದು. ಎಲ್ಲಿ ದಾರಿ? ಬಾ, ಹಿಂಗ್ ಬಾ. ನೋಡ್ರಿ, ಗಾಡಿಗಳು ಸರ್ಕಸ್ ನೋಡ್ರಿ. ಇಷ್ಟೊಂದು ವರ್ಷ ಯಾಕೆ ಯಾಕೆ ಆಗ್ತಾ ಇದೆ ನಮ್ಮ ಕಾಡುಗೋಡಿ ವಾರ್ಡು? BBM ಅಧಿಕಾರಿಗಳು ನೋಡ್ರಿ. ಇಲ್ಲಿನ ಉಸ್ತುವಾರಿ ಮುಖಂಡರುಗಳು, ವಾರ್ಡ್ ಇಂಜಿನಿಯರ್ಗಳು, ನೀರ್ ನೋಡಿ ಎಷ್ಟು ನಿಂತಿದೆ. ಇದು ಫುಟ್ಪಾತು, ಇದು ರಾಜಕಾಲುವೆ ನೋಡಿ, ಜಲ್ಲಿ, ಕಲ್ಲು, ಮಣ್ಣು. ನೋಡಿ ಗಾಡಿಗಳು ಸರ್ಕಸ್. ಇದೇನ್ ಜನರು ಬದುಕಬೇಕೋ ಸಾಯ್ಬೇಕೋ ಈ ರಸ್ತೆಗಳಲ್ಲಿ? ಯಾವ್ದೋ ಕುಗ್ರಾಮದಲ್ಲಿ ಈ ತರ ಹಳ್ಳಗಳಿದ್ದಿದ್ರೆ ಏನೋ ಅನ್ಬೋದು. ಇಷ್ಟು ವರ್ಸ್ಟ್ ಆಗಿ BBMP limits ಏರಿಯಾಗಳಿವೆಲ್ಲ. ನಮಸ್ಕಾರ. ನಮ್ಮ ಕಾಡುಗೋಡಿ ವಾರ್ಡು BBMP ಅಧಿಕಾರಿಗಳು, ಚನ್ನಸಂದ್ರ ಮೇಯ್ನು, ದಯವಿಟ್ಟು ಇದು ನೋಡಿ, ಎಷ್ಟು ದೊಡ್ಡ ದೊಡ್ಡ ಹಳ್ಳಗಳು, ನೀರು ಹೆಂಗ್ ನಿಂತಿದೆ. BWSS major road ಅವರು, ಆ ವಾರ್ಡ್ ಇಂಜಿನಿಯರು, ದಯವಿಟ್ಟು ಇದಕ್ಕೇನಾದ್ರೂ ಒಂದು ಪರಿಹಾರ ಮಾಡಿ. ಇದಕ್ಕೆ ತಾತ್ಕಾಲಿಕವಾಗಿ ಆದ್ರೂ, ನಿರಂತರವಾಗಿ ಆದ್ರೂ ಬೇಡ. ತುಂಬಾ ವೆಹಿಕಲ್ಸ್ ಮೂವ್ಮೆಂಟ್ ಇದೆ. ಈ ಸೆಂಟ್ರು ಸರ್ಕಲ್ ಎಷ್ಟು ವರ್ಸ್ಟ್ ಆಗಿದೆ ಅನ್ನೋದು ನೋಡಿ. ಇಲ್ಲ ಅಂತಂದ್ರೆ ನಾವು ಒಂದೇನಾದ್ರೂ ಭತ್ತ ಗಿತ್ತ ಊಣದ ಹಳ್ಳಗಳೆಲ್ಲ ಇದೆ ನೋಡಿ.
ಎಷ್ಟು ದೊಡ್ಡ ಮಟ್ಟಿಗೆ ಹಳ್ಳ ಇದೆ. ಅದ್ರಲ್ಲಿ ಗಾಡಿ ಟೂ ವೀಲರ್ಗಳು ನೋಡಿ, ಜಲ್ಲಿ ಕಲ್ಲಿಂದ ಏನೋ ಸ್ಕಿಡ್ ಆಗಿ ಬಿದ್ದರೆ, ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಯಾರೇ ತಗೊಂತೀರಾ ಜವಾಬ್ದಾರಿ? ಏನಕ್ಕೆ ರೀ ಜನರುಗಳು ಪ್ರಾಣದ ಬಗ್ಗೆ ಹಿಂಗೆ ಆಟ ಆಡ್ತಾ ಇದ್ದೀರಾ ಅಧಿಕಾರಿಗಳು? ಇದೇನು ಏನಾದ್ರು ಯಾವ್ದಾನ ಒಂದು ಕುಗ್ರಾಮನ ಏನಾದ್ರು ಕಣ್ಣು ಕಾಣಿಸಲ್ಲ ಅದಕ್ಕೆ? ಮೈನ್ ಚನ್ನಸಂದ್ರ ಸರ್ಕಲ್ ಇದು. ನೋಡ್ರಿ ನೋಡ್ರಿ, ಟೂ ವೀಲರ್ ಗಾಡಿಗಳವರೆಲ್ಲ ಸರ್ಕಸ್ ಮಾಡೋದು. ಎಲ್ಲಿ ದಾರಿ? ಬಾ, ಹಿಂಗ್ ಬಾ. ನೋಡ್ರಿ, ಗಾಡಿಗಳು ಸರ್ಕಸ್ ನೋಡ್ರಿ. ಇಷ್ಟೊಂದು ವರ್ಷ ಯಾಕೆ ಯಾಕೆ ಆಗ್ತಾ ಇದೆ ನಮ್ಮ ಕಾಡ್ಗೋಡಿ ವಾರ್ಡು? BBM ಅಧಿಕಾರಿಗಳು ನೋಡ್ರಿ. ಇಲ್ಲಿನ ಉಸ್ತುವಾರಿ ಮುಖಂಡರುಗಳು, ವಾರ್ಡ್ ಇಂಜಿನಿಯರ್ಗಳು. ನೀರ್ ನೋಡಿ ಎಷ್ಟು ನಿಂತಿದೆ. ಇದು ಫುಟ್ಪಾತು, ಇದು ರಾಜಕಾಲುವೆ ನೋಡಿ. ಜಲ್ಲಿ, ಕಲ್ಲು, ಮಣ್ಣು. ನೋಡಿ ಗಾಡಿಗಳು ಸರ್ಕಸ್. ಇದೇನ್ ಜನರು ಬದುಕಬೇಕೋ ಸಾಯ್ಬೇಕೋ ಈ ರಸ್ತೆಗಳಲ್ಲಿ? ಯಾವ್ದೋ ಕುಗ್ರಾಮದಲ್ಲಿ ಈ ತರ ಹಳ್ಳಗಳಿದ್ದಿದ್ರೆ ಏನೋ ಅನ್ಬೋದು. ಇಷ್ಟು ವರ್ಷ ಆಗಿ BBMP limits ಏರಿಯಾಗಳಿವೆಲ್ಲ.